Laziness ಅನ್ನೋದು ಜೀವನನ ಹಾಳು ಮಾಡ್ತಲೇ ಇತ್ತು. ಪ್ರತಿ ಕೆಲಸನ ನಾಳೆಗೆ ಹಾಕ್ತಾಯಿದ್ದೆ. ದಿನಗಳು ಕಳೀತಾನೇ ಇದ್ವು, ಯಾವುದೇ ಅಚೀವ್ಮೆಂಟ್ ಇಲ್ಲದೆ. ಫೋನ್ ತಗೊಳ್ಳೋದು, ಸೋಷಲ್ ಮೀಡಿಯಾ ಸ್ಕ್ರೋಲ್ ಮಾಡ್ತಾನೇ ಇರೋದು. ಟೈಮ್ ಹೆಂಗೋಯ್ತು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಪ್ರತಿದಿನ ರಾತ್ರಿ guilt, ಪ್ರತಿದಿನ ಬೆಳಗ್ಗೆ ಹೊಸ ಪ್ರಾಮಿಸ್, ಪಕ್ಕ ನಾಳೆಯಿಂದ ಸ್ಟಾರ್ಟ್ ಮಾಡೋಣ. ಆದರೆ ಆ ನಾಳೆ ಅನ್ನೋದು ಯಾವತ್ತೂ ಬಂದೇ ಇಲ್ಲ. ನನಗಂತೂ ಸಾಕಾಗಿತ್ತು, ಫ್ರಸ್ಟ್ರೇಷನ್, ಕನ್ಫ್ಯೂಸ್. ಆದರೆ ಒಂದಿನ ಒಂದು ಸಿಂಪಲ್ ಟ್ರಿಕ್ ಮಾಡಿದೆ, ಅದೇ ಫೈವ್ ಮಿನಿಟ್ಸ್ ರೂಲ್. ಬರೀ ಇಷ್ಟು ಮಾಡಬೇಕು, ಒಂದು ಕೆಲಸ ತಗೊಳ್ಳಿ, ಬರೀ ಫೈವ್ ಮಿನಿಟ್ಸ್ ಅದ್ರ ಮೇಲೆ ಕೆಲಸ ಮಾಡಿ. ನಂಗೆ ನಾನೇ ಹೇಳಿದೆ, ಬರೀ ಫೈವ್ ಮಿನಿಟ್ಸ್, ನನ್ನ ಕೈಲಿ ಆಗಿಲ್ಲ ಅಂದರೆ ಬಿಡ್ತೀನಿ ಅಂತ. ಟೈಮರ್ ಇಟ್ಟೆ, ಕೆಲಸ ಸ್ಟಾರ್ಟ್ ಮಾಡಿದೆ. ಗೊತ್ತಾ ಏನಾಯಿತು ಅಂತ? ಫೈವ್ ಮಿನಿಟ್ಸ್ ಆದಮೇಲೆ ಗೊತ್ತಾಯಿತು, ಇದಂತೂ ಸಿಂಪಲಾಗಿದೆ. ಮತ್ತೆ ಫೈವ್ ಮಿನಿಟ್ಸ್ ಆ್ಯಡ್ ಮಾಡಿದೆ. ಮಾಡ್ತಾ ಮಾಡ್ತಾ ಒನ್ ಅವರ್ ಕೆಲಸ ಮಾಡಿದ್ದೆ ವಿತೌಟ್ ಬ್ರೇಕ್. ಇದು ಫಸ್ಟ್ ಸ್ಟೆಪ್, ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿದ್ದು ಗೇಮ್ ಚೇಂಜರ್ ಆಗಿತ್ತು. ಪ್ರತಿ ಕೆಲಸಕ್ಕೂ ಇದೇ ಟ್ರಿಕ್ ಅಪ್ಲೈ ಮಾಡಿದೆ, ರೀಡಿಂಗ್, ವರ್ಕೌಟ್, ಅಸೈನ್ಮೆಂಟ್ ಎಲ್ಲದಕ್ಕೂ. ನಮ್ಮ ಮೈಂಡ್ಗೆ ಬರೀ ಸ್ಟಾರ್ಟ್ ಅನ್ನೋದು ಬೇಕಾಗಿರುತ್ತೆ, ಮತ್ತು ಫ್ಲೋ ಅನ್ನೋದು ಅದಾಗದೇ ಬರುತ್ತೆ. ಜೀವನ ಚೇಂಜ್ ಆಗಬೇಕು ಅಂದರೆ ಚಿಕ್ಕದ್ರಿಂದನೇ ಸ್ಟಾರ್ಟ್ ಮಾಡಿ, ಯಾಕಂದರೆ small changes create big difference. ಈ ಸೋಷಲ್ ಮೀಡಿಯಾನ ಸ್ಕ್ರೋಲ್ ಮಾಡೋದು ಬಿಟ್ಟು ನಿಮ್ಮ ಡ್ರೀಮ್ಸ್ನ ಚೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಾಳೆ ಮಾಡೋಣ ಅನ್ನೋದನ್ನು ಬಿಟ್ಟು ಇವಾಗಿಂದನೇ ಶುರು ಮಾಡಿ. ನಾಳೆ ಇರುತ್ತೋ ಇಲ್ವೋ ಯಾರಿಗೂ ಗೊತ್ತಿಲ್ಲ. Start small, go big.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು. ಆ ಲಾಲಿ ಪುಟ್ಟು. ಅಚ್ಚು.